ಕನಕಪುರ : ನಗರದ ಯೋಜನಾ ಪ್ರಾಧಿಕಾರ ಕಚೇರಿಯಲ್ಲಿ ನ್ಯಾಯಾಲಯದ ಆದೇಶ ಉಲ್ಲಂಘಿಸಿ ಹಾಗೂ ಶ್ರೀಸಾಮಾನ್ಯರಿಗೆ ಆಗುತ್ತಿರುವ ಅನ್ಯಾಯ ಸರಿಪಡಿಸುವಂತೆ ಒತ್ತಾಯಿಸಿ ನಗರಸಭಾ ನಾಮನಿರ್ದೇಶನ ಸದಸ್ಯ ಮತ್ತು ಪಿ.ಎಲ್.ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಜೆ.ನಟರಾಜ್ ಕಚೇರಿ ಮುಂಭಾಗದಲ್ಲಿ ಏಕಾಂಗಿಯಾಗಿ ಕುಳಿತು ಧರಣಿ ನಡೆಸಿದರು. ಶುಕ್ರವಾರ ನಗರ ಪ್ರಾಧಿಕಾರದ ಕಚೇರಿಯ ಎದುರು ಮಾತನಾಡಿದ ಅವರು, ಕಲ್ಲಹಳ್ಳಿ ಸರ್ವೆ ನಂಬರ್ 105 ರಲ್ಲಿನ ರಸ್ತೆಯ ಬಗ್ಗೆ ನ್ಯಾಯಾಲಯದ ತಡೆಯಾಜ್ಞೆ ಇದ್ದರೂ ಸಹ ಸರ್ವೆ ನಂಬರ್ 109 ರಿಂದ 112 ಸರ್ವೆ ನಂಬರ್‌ಗಳ ಜಾಗವನ್ನು ಕಾನೂನು ಉಲ್ಲಂಘಿಸಿ ಭೂಪರಿವರ್ತನೆ ಮಾಡಿ ಅದನ್ನು ನಿವೇಶನಗಳನ್ನಾಗಿ ಹಂಚಿಕೆ ಮಾಡಲು ಹೊರಟಿದ್ದಾರೆ. ರಿಯಲ್ ಎಸ್ಟೇಟ್ ಹಾಗೂ ಭೂಮಾಫಿಯಾ ದಂಧೆಕೋರರೊಂದಿಗೆ ಶಾಮೀಲಾಗಿರುವ ಪ್ರಾಧಿಕಾರದ ಅಧಿಕಾರಿಗಳು ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಅಕ್ರಮ ಎಸಗಿದ್ದಾರೆಂದು ದೂರಿದರು. ಈ ಸಂಬಂಧ ಈಗಾಗಲೇ ನಾನು ತಕರಾರು ಅರ್ಜಿ ಸಲ್ಲಿಸಿದ್ದರೂ ಇದನ್ನು ಪ್ರಾಧಿಕಾರದ ಅಧಿಕಾರಿಗಳು ಗಮನಕ್ಕೆ ತೆಗೆದುಕೊಳ್ಳದೆ ಜಿಲ್ಲಾಧಿಕಾರಿಗಳಿಂದ ಈ ಸರ್ವೆ ನಂಬರನ್ನು ಭೂ ಪರಿವರ್ತನೆ ಮಾಡುವಲ್ಲಿ ಕಾನೂನು ಉಲ್ಲಂಘಿಸಿದ್ದಾರೆ. ಈ ಸ್ಥಳದಲ್ಲಿ ರಸ್ತೆ ಇಲ್ಲದಿದ್ದರೂ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಭೂ ಪರಿವರ್ತನೆ ಮಾಡಿರುವುದಲ್ಲದೇ ನಿವೇಶನ ಹಂಚಲು ಪರಿತ್ಯಾಜನಾ ಪತ್ರವನ್ನು ಸಹ ನೀಡಿರುವುದು ಅಕ್ಷಮ್ಯ ಅಪರಾಧವಾಗಿದೆ ಎಂದು ತಿಳಿಸಿದರು.
ಹೋಬಳಿ ಕಳ್ಳಳ್ಳಿ ಗ್ರಾಮದ ಸರ್ವೆ ನಂಬರು 105ರಲ್ಲಿ ರಸ್ತೆ ಬಗ್ಗೆ ತಡೆಯಾಜ್ಞೆ, ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದ್ದರೂ ಸಹ ಇದೇ ಕಳ್ಳಳ್ಳಿ ಸರ್ವೆ ನಂಬರ್ 109, 110, 111, 112 ಸರ್ವೆ ನಂಬರಲ್ಲಿ ಭೂ ಪರಿವರ್ತನೆ ಮಾಡಿ ಅದನ್ನು ನಿವೇಶನಗಳಾಗಿ ಹಂಚಿಕೆ ಮಾಡಲು ಪಟ್ಟಬದ್ಧ ಹಿತಾಸಕ್ತಿ ಜನಗಳು ಹೊರಟಿದ್ದಾಗ ನಾನು ಕೊಟ್ಟಿರತಕ್ಕಂಥ ತಕರಾರು ಅರ್ಜಿಯನ್ನು ಧಿಕ್ಕರಿಸಿ ಪ್ರಾಧಿಕಾರದಿಂದ, ಜಿಲ್ಲಾಧಿಕಾರಿಗಳಿಂದ ಆ ಸರ್ವೆ ನಂಬರ್ಗಳನ್ನು ಭೂ ಪರಿವರ್ತನೆ ಮಾಡಿ ಸಾರ್ವಜನಿಕ ರಸ್ತೆ ಇಲ್ಲದೇ ಇದ್ದರೂ ಕಾನೂನನ್ನು ಗಾಳಿಗೆ ತೂರಿ ಎಲ್ಲ ಅವ್ಯವಹಾರಗಳನ್ನು ಇಲ್ಲಿ ನಡೆಸಿ ಈ ಭೂಮಿಯನ್ನು ಪರಿವರ್ತನೆ ಮಾಡಿ ಈಗ ನಿವೇಶನಗಳನ್ನು ವಿಲೇವಾರಿ ಮಾಡಲು ಪರಿತ್ಯಾಜನಾ ಪತ್ರವನ್ನು ಸಹ ನಿನ್ನೆ ದಿನ ಕೊಟ್ಟಿರ್ತಾರೆ ಪ್ರಾಧಿಕಾರದವರು. ಪರಿತ್ಯಾಜನಾ ಪತ್ರ ಎಂದರೆ ಲೇಔಟ್ನಲ್ಲಿರ್ತಕ್ಕಂಥ ರಸ್ತೆ, ಪಾರ್ಕು, ಬಫರ್ ಝೋನು ಈ ಎಲ್ಲ ಜಾಗಗಳನ್ನು ಪ್ರಾಧಿಕಾರಕ್ಕೆ ನೋಂದಣಿ ಮಾಡಿಕೊಡ್ಬೇಕು. ಇವರು ನೋಂದಣಿ ಮಾಡ್ಕೋಬೇಕಾದ್ರೆ ಅದಕ್ಕೆ ಸಾರ್ವಜನಿಕ ರಸ್ತೆನೇ ಇಲ್ಲದೆ ಇರೋದನ್ನ ಯಾವ ರೀತಿ ನೋಂದಣಿ ಮಾಡ್ಕೊಳ್ತಾರೆ ಕೇಳಿದ್ರೆ, ಯಾರೋ ಒಬ್ಬ ಬ್ರೋಕರ್ ಬಂದು ನಿಮ್ಮ ಜಾಗದಲ್ಲಿ ರಸ್ತೆನ ನಾವು ಸರಿ ಮಾಡ್ಕೋತೀವಿ, ನೀವು ಪರಿತ್ಯಾಜನ ಪತ್ರ ಕೊಡಿ ಅಂದರು ನಾವು ಕೊಟ್ಟಿದ್ದೀವಿ ಅಂತ ಆರಕ್ಕೆ ಉತ್ತರ ಹೇಳ್ತಾರೆ. ಈ ಕಚೇರಿಗಳಲ್ಲಿ ಸಾರ್ವಜನಿಕರು ಸರಿಯಾದ ಕ್ರಮಬದ್ಧವಾದ ಅರ್ಜಿಗಳು ಬಂದರೆ ಅವಕ್ಕೆ ವಿಲೇವಾರಿ ಮಾಡಲ್ಲ. ಬ್ರೋಕರ್ಗಳ ಮುಖಾಂತರ ಬಂದರೆ ಈ ಅಧಿಕಾರಿಗಳು ಆ ಅರ್ಜಿಗಳನ್ನು ಬೇಗ ವಿಲೇವಾರಿ ಮಾಡ್ತಾರೆ. ಏನೇ ಕಾನೂನು ಇದು ವಿರೋಧವಾಗಿದ್ರೂ ಅದನ್ನು ಕಾನೂನುಬದ್ಧ ಮಾಡಿಬಿಡ್ತಾರೆ. ನಾಳೆ ದಿವಸ ನಾವು ಅಲ್ಲಿ ಸ್ಥಳದಲ್ಲಿ ಹೊಡೆದಾಟ ಮಾಡಬೇಕು. ನನ್ನ ಮೇಲೆ ಈಗಾಗಲೇ 2 ಸಾರ್ತಿ ಅಸಾಲ್ಟ್ ಆಗಿದೆ. ನಾನು ಪೊಲೀಸ್ ಇಲಾಖೆಯಲ್ಲಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀನಿ. ಆದರೆ ಪೊಲೀಸ್ನವರು ಈವರೆಗೂ ಅವ್ರ ಮೇಲೆ ಯಾವುದೇ ಕ್ರಮ ಜರುಗಿಸಿರೋದಿಲ್ಲ. ಎಲ್ಲ ಅವರ ವಿಪರೀತ ಅವ್ರ ಅಧಿಕಾರಿಗಳು ಸ್ಥಾನ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಈ ಬಡಾವಣೆ ಅವ್ಯವಹಾರದಿಂದ ಕೂಡಿರ್ತದೆ. ಇಲ್ಲಿ ಮುಂದೆ ಇವರೇನೋ ಲೇಔಟ್ ಮಾಡಿಬಿಟ್ಟು ಸೈಟ್ ಮಾಡಿಬಿಟ್ಟು ಹೊಂಟೋಯ್ತಾರೆ. ನಮ್ಮ ರಸ್ತೆ ಇಲ್ಲ, ನಮ್ಮ ಸರ್ವೆ ನಂಬರ್ ಮೇಲೆ ಹೋಗೋ ರಸ್ತೆ ನಾವಿಲ್ಲ ಅಂತ ತಡೆ ಹಾಕಿದಾಗ ಆ ಸಾರ್ವಜನಿಕರು ಎಲ್ಲಿ ಹೋಗ್ತಾರೆ? ಇದೆಲ್ಲ ಯೋಚನೆ ಮಾಡದಿರ ಇವ್ರಿಗೆ ಏನೋ ಸಂಭಾವನೆ ಏನೋ ಏನೋ ಮಾಡ್ತಾರೆ ಅನ್ನೋ ಇದರಿಂದ ಅವ್ರಿಗೆಲ್ಲ ಅಡ್ಡದಾರಿಲಿ ಇದು ಕೊಟ್ಟಿರೋದು ಅವ್ಯವಹಾರ. ಇದು ಕೋರ್ಟು ತಡೆಯಾಜ್ಞೆ ಇದ್ದರೂ ಇವ್ರು ಮಾಡಿರೋದ್ರಿಂದ ಇವ್ರ ಮೇಲೆ ಮುಂದೆ ನಾನು ಕೋರ್ಟ್ನಲ್ಲಿ ಇವ್ರ ವಿರುದ್ಧ ಹೋರಾಟ ಮಾಡ್ತೀನಿ. ಈ ಪತ್ರಿಕಾ ಮಾಧ್ಯಮದವರು ದಯಮಾಡಿ ನನಗೆ ಪೂರ್ತಿ ಸಹಕಾರ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.